Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ನಾನು ಈ ಹೆನ್ನ ಅಂತಂದರೆ ನಾವು ಗೋರಂಟಿ ಪುಡಿನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಗೋರಂಟಿ ಪುಡಿ ಅಂತಂದರೆ ನೋಡಿ, ಹಾತಿ ಅಂತ ಬರುತ್ತೆ, ಹಾತಿ ಬ್ರ್ಯಾಂಡ್ ಅಂತ. ಇದು ಒಳ್ಳೆ ಪ್ಯೂರ್ ಕ್ವಾಲಿಟಿ ಫ್ರೆಂಡ್ಸ್. ಇದು ಗೋರಂಟಿ ಪುಡಿನಲ್ಲಿ ನೋಡಿ super quality, hundred percent pure ಅಂತ ಇರುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಆಗಿರಲ್ಲ, ಯಾವುದೇ ಪುಡಿನೂ ಯೂಸ್ ಆಗಿರಲ್ಲ ಫ್ರೆಂಡ್ಸ್. ಇದನ್ನು ಉಪಯೋಗಿಸಿ ಇದು ಈಗ ಪಾರ್ಲರಲ್ಲಿ ಇದನ್ನೇ ಉಪಯೋಗಿಸ್ತಾರೆ. ನಮ್ಮ ನಿಮಗೆ ಇದನ್ನೇ ಹಾಕ್ತೀವಿ ಅಂತ ತೋರಿಸಿ ಉಪಯೋಗಿಸ್ತಾರೆ. ಆದರೆ ಅದರ ಜೊತೆಗೆ ಏನು ಮಾಡ್ತಾರೆ ಅಂತಂದರೆ ಬ್ಲ್ಯಾಕ್ ಮೆಹಂದಿನ ಯೂಸ್ ಮಾಡ್ತಾರೆ. ಬ್ಲ್ಯಾಕ್ ಮೆಹಂದಿ ಕಲರನ್ನು ಯೂಸ್ ಮಾಡಿ ಅದರ ಜೊತೆಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನಿಮಗೆ ಹೇರ್ಸ್ಗೆ ಅಪ್ಲೈ ಮಾಡ್ತಾರೆ. ಹೇರ್ಸ್ಗೆ ಅಪ್ಲೈ ಮಾಡಿದಾಗ ನೀವು ಅಂದ್ಕೊಳ್ತೀರಾ, ಓ ಎಷ್ಟು ಬ್ಲ್ಯಾಕ್ ಆಗಿದೆ, ಗೋರಂಟಿ ಪುಡಿ ಹಾಕಿದರೂ ಕೂಡ ಎಷ್ಟು ಚೆನ್ನಾಗಿದೆ ನಮಗೆ ಕಲರು ಅಂತಂದ್ಬಿಟ್ಟು ನೀವು ಖುಷಿ ಪಡ್ತೀರಾ. ಆದರೆ ಒಂದು ಮೂರು ತಿಂಗಳ ನಂತರ ನಿಮ್ಮ ಹೇರ್ಸು ಬ್ಲ್ಯಾಕ್ ಇರೋ ಹೇರ್ಸ್ ಕೂಡ ವೈಟ್ ಆಗ್ತಾ ಬಂದ್ಬಿಡುತ್ತೆ. ಮತ್ತು ಏನು ಮಾಡೋಕ್ಕೂ ಆಗಲ್ಲ, ನೀವು ಬ್ಲ್ಯಾಕ್ ಮೆಹಂದಿನೇ ಯೂಸ್ ಮಾಡಬೇಕಾಗತ್ತೆ. ಈ ಹಾತಿ ಬ್ರ್ಯಾಂಡ್ ಕೂಡ ನಿಮಗೆ ಹಾಕಿದರೂ ಕೂಡ ಫುಲ್ ಬ್ಲ್ಯಾ ವೈಟ್ ಆಗಿಬಿಟ್ಟಿದ್ರೆ ಅಷ್ಟೊಂದು ಕಲರ್ ಬರಲ್ಲ. ನೋಡಿ, ಈ ಥರ ಕಲರ್ ಬರ್ಬೋದು ಅಷ್ಟೇ ನಿಮಗೆ. ಅದರಿಂದಾಗಿ ಈಗಲಿಂದಲೇ ನೀವು ಬ್ಲ್ಯಾಕ್ ವೈಟ್ ಹೇರ್ಸ್ ಇರೋರು, ಬ್ಲ್ಯಾಕ್ ಬ್ಲ್ಯಾಕ್ ಹೇರ್ಸ್ ಇರೋರು ವೈಟ್ ಹೇರ್ಸ್ ಸ್ವಲ್ಪ ಸ್ವಲ್ಪ ಬರ್ತಾ ಇದ್ದರೆ ಅವರು ಈಗಲಿಂದನೇ ಇದನ್ನು ಯೂಸ್ ಮಾಡಿ. ನಾವು ಇಪ್ಪತ್ತು ವರ್ಷದಿಂದ ನಾವು ಯೂಸ್ ಮಾಡ್ತಾ ಇದ್ದೀವಿ, ಎಷ್ಟಿದೆಯೋ ವೈಟ್ ಹೇರ್ಸ್ ಅಷ್ಟೇ ಇದೆ, ಜಾಸ್ತಿ ಆಗೋಕ್ಕೆ ಚಾನ್ಸ್ ಇಲ್ಲ. ಅದರಿಂದಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಹಾತಿ ಅಂತ ಗೋರಂಟಿ ಪುಡಿನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹಾಕ್ಕೊಂಡ್ರೆ ಒಂದು ತಿಂಗಳು ನೀವು ಅದೇ ರೀತಿ ಇರುತ್ತೆ ನಿಮಗೆ. ಅಂದರೆ ಈಗ ಗ್ರೋತ್ ಆಗುವ ವೈಟ್ ಹೇರ್ಸು ಕೆಳಗಡೆಯಿಂದ ಬರ್ತಾ ಇರುತ್ತೆ, ಅದನ್ನು ಏನು ಮಾಡೋಕ್ಕಾಗಲ್ಲ, ಅದು ನ್ಯಾಚುರಲ್ ಅಲ್ವಾ, ಗ್ರೋತ್ ಆಗ್ತಾನೆ ಇರುತ್ತೆ. ನೀವು ಒಂದು ಹದಿನೈದು ದಿನ ಇಲ್ಲ ತಿಂಗಳಿಗೊಮ್ಮೆ ಇಲ್ಲ ನೀವು ಬಿಡೋರು ಅಂತಂದರೆ ಮೂರು ತಿಂಗಳು ಬಿಟ್ಟರು ಕೂಡ ನಿಮಗೆ ಆಗುತ್ತೆ. ವೈಟ್ ಹೇರ್ಸು ಸ್ವಲ್ಪ ಬರ್ಬೋದು ಅಷ್ಟೇ, ಒಂದು ಕಾಲು ಇಂಚಷ್ಟು ಬರ್ಬೋದು. ಬಂದರೂ ಕೂಡ ನೀವು ಮೂರು ತಿಂಗಳಿಗೊಮ್ಮೆ ಬೇಕಾದರೂ ನೀವು ಯೂಸ್ ಮಾಡ್ತಾ ಬರ್ಬೋದು ಫ್ರೆಂಡ್ಸ್. ಇದನ್ನು ತುಂಬಾ ಕಲರ್ ಕೂಡ ಬರುತ್ತೆ, ಅಂದರೆ ಕಾಫಿ ಪುಡಿ ಕಲರ್ ಬರುತ್ತೆ ಫ್ರೆಂಡ್ಸ್. ಇದು ನಿಮಗೆ ವೈಟ್ ಹೇರ್ಸ್ ಅಂತ ಕಾಣಿಸೋದಿಲ್ಲ, ನಿಮಗೆ ಹಾಗೇ ಇರೋದು ಹೇರ್ಸ್ ಅಂತ ಅಂದ್ಕೋ ಅಂದ್ಕೊಳ್ತಾರೆ, ಅದೇ ರೀತಿ ಇರುತ್ತೆ ಫ್ರೆಂಡ್ಸ್. ಈಗ ನಾವು ಇದನ್ನು ಯಾವ ರೀತಿ ಮಿಕ್ಸ್ ಮಾಡಬೇಕು ಅಂತ ನೋಡೋಣ. ನೋಡಿ, ನಾನು ಯಾವುದೇ ಕೆಮಿಕಲನ್ನು you mix ಮಾಡಲ್ಲ, ನಿಂಬೆ ರಸ ಕೂಡ ಮಿಕ್ಸ್ ಮಾಡಲ್ಲ. ನಿಂಬೆ ರಸ ಮಿಕ್ಸ್ ಮಾಡಿದರೂ ಕೂಡ ಸ್ವಲ್ಪ ದಿನ ಇರುತ್ತೆ, ಆ ಸದ್ಯಕ್ಕೆ ಮಾತ್ರ ತುಂಬಾ ಬ್ಲ್ಯಾಕಾಗಿ ಕಾಣಿಸುತ್ತೆ. ಒಂದು ಹದಿನೈದು ದಿನಕ್ಕೆಲ್ಲ ನಿಂಬೆ ರಸ ಹೋಗಿಬಿಟ್ರೆ, ಬಿಟ್ಕೊಂಡ್ಬಿಟ್ರೆ ಮತ್ತೆ ಫುಲ್ ವೈಟ್ ಹೇರ್ಸ್ ಬಂದುಬಿಡುತ್ತೆ ಫ್ರೆಂಡ್ಸ್. ನಿಂಬೆ ರಸ ಕೂಡ ಯೂಸ್ ಮಾಡಬೇಡಿ, ಹುಣಸೆ ಹಣ್ಣು ಯೂಸ್ ಮಾಡಬೇಡಿ, ಏನೇ ಯೂಸ್ ಮಾಡಬೇಡಿ ಫ್ರೆಂಡ್ಸ್. ನಾನು ಈಗ ತೋರಿಸೋ ರೀತಿ ನೀವು ಕಲರನ್ನು ಆ್ಯಡ್ ಮಾಡ್ಕೊಳ್ಳಿ.
ನೋಡಿ, ನಾನು ಈಗ ಹಾತಿ ಅನ್ನುವಂತಹ ಬ್ರ್ಯಾಂಡ್ ಇರುವಂತಹ ಗೋರಂಟಿ ಪುಡಿನ ಒಂದು ನಾಲ್ಕೈದು ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಈ ಸ್ಪೂನಲ್ಲಿ ನಿಮಗೆ ಹೇರ್ಸ್ ಜಾಸ್ತಿ ಇದ್ದರೆ ನೀವು ಜಾಸ್ತಿ ತಗೋಬೋದು, ನಿಮಗೆ ಹೇರ್ಸ್ ಕಡಿಮೆ ಇದ್ದರೆ ನೀವು ಕಡಿಮೆ ತಗೋಬೋದು. ನೋಡಿ, ಹೇರ್ಸ್ಗೆಲ್ಲ ಅಪ್ಲೈ ಮಾಡಬೇಕು ಅಂತೇನೂ ಇಲ್ಲ. ನಿಮಗೆ ಎಲ್ಲಿ ಎಲ್ಲಿ ವೈಟ್ ಹೇರ್ಸ್ ಇರುತ್ತೋ ಅಲ್ಲಿ ಮಾತ್ರ ಅಪ್ಲೈ ಮಾಡಿ. ಸುಮ್ಮನೆ ಇರೋದನ್ನು ನೀವು ಕೈಗಳಿಗಿರೋದನ್ನು ಒರೆಸಿ ಹೇರ್ಸ್ಗೆ ನೀವು ಗಂಟು ಹಾಕ್ಕೊಂಬಿಟ್ರೂ ಆಯಿತು. ಈಗ ಇದಕ್ಕೆ ನಾವು ನೋಡಿ ಏನು ಮಿಕ್ಸ್ ಮಾಡ್ತೀವಿ ಅಂತ. ಮೊಸರು ಫ್ರೆಂಡ್ಸ್, ಕರ್ಡು. ನೋಡಿ, ಮೊಸರು, ಕರ್ಡು, ಇದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡೋಣ. ಬರೀ ಮೊಸರು ಅಷ್ಟೇ. ನೀವು ಬರೀ ಮೊಸರಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು. ಮೊಸರು ಒಂದು ನಾಲ್ಕು ಸ್ಪೂನ್ ಐದು ಸ್ಪೂನ್ ಇರುವಾಗ ಮತ್ತು ನೀರು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನೋಡಿ, ನಾನು ಅಷ್ಟೇ ಮೊಸರು ಹಾಕಿದ್ದು. ಈಗ ನೀರನ್ನು ಮಿಕ್ಸ್ ಮಾಡ್ತೀನಿ. ಮೊಸರಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಗಟ್ಟಿ ಇರಬೇಕು. ಮೊಸರಿಗಿಂತ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು. ಯಾಕಂದರೆ ಹೇರ್ಸ್ ನಾವು ಅಪ್ಲೈ ಮಾಡಿದಾಗ ಅದು ನೆಲಕ್ಕೆ ಸೋರ್ದಿರ ಇರಬೇಕು ಫ್ರೆಂಡ್ಸ್. ಈ ರೀತಿ ಗಟ್ಟಿ ಇರಬೇಕು. ನೋಡಿ, ಈಗ ನಾವು ಇದನ್ನು ಅಪ್ಲೈ ಮಾಡೋಣ. ತಕ್ಷಣ ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್ ಇದನ್ನು. ಈಗ ನಾವು ಹೇರ್ಸ್ಗೆ ಅಪ್ಲೈ ಮಾಡೋದನ್ನು ನೋಡೋಣ. ಗೋರಂಟಿ ಹೇರ್ಸು ಸ್ವಲ್ಪ ಉದ್ದ ಇದೆ ಫ್ರೆಂಡ್ಸ್, ನನಗೆ ಅಷ್ಟಾದರೆ ಸಾಕು. ನೋಡಿ, ಗೋರಂಟಿ ಹೇರ್ಸು ಹೇರ್ ಫಾಲ್ ಆಗಲ್ಲ, ಮತ್ತು ಶೈನಿಂಗ್ ಬರುತ್ತೆ, ಸ್ಮೂತ್ ಇರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಉಪಯೋಗಿಸಿದರೆ ತುಂಬಾ ಶೈನಿಂಗ್ ಕೂಡ ಇರುತ್ತೆ. ನೋಡಿ, ಸುಮ್ಮನೆ ನಿಮ್ಮ ಕೈಯಿಂದನೇ ಈ ರೀತಿ ಸ್ವಲ್ಪ ಸ್ವಲ್ಪ ಹೀಗೆ ತಕ್ಕೊಂಡು ಈ ರೀತಿ ನಿಮಗೆ ಎಲ್ಲಿ ಹೇರ್ಸ್ ಜಾಸ್ತಿ ವೈಟ್ ಹೇರ್ಸ್ ಇರುತ್ತೋ ಅಂಥ ಕಡೆ ನೀವು ಅಪ್ಲೈ ಮಾಡಿ. ಜಾಸ್ತಿ ಬ್ಲ್ಯಾಕ್ ಹೇರ್ಸ್ ಇರುವಂಥ ಜಾಗದಲ್ಲಿ ನೀವು ಜಾಸ್ತಿ ಅಪ್ಲೈ ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಫ್ರಂಟಲ್ಲೇ ಜಾಸ್ತಿ ವೈಟ್ ಹೇರ್ಸ್ ಇರೋದು, ಹಾಗಾಗಿ ಫ್ರಂಟಲ್ಲಿ ನೀವು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಈ ಸೈಡಲ್ಲಿ ಫ್ರಂಟಲ್ಲೇ ಜಾಸ್ತಿ ಇರೋದು. ನಾನಂತೂ ಎರಡು ತಿಂಗಳಿಗೊಂದು ಸಲನೇ ನಾನು ಹಾಕೋದು, ಯಾವಾಗಲೂ ಹಾಕೋದೇ ಇಲ್ಲ.
ನೋಡಿ, ಈ ಸೈಡಲ್ಲಿರುತ್ತೆ, ಹಾಗಾಗಿ ಈ ಸೈಡಲ್ಲಿ ಈ ರೀತಿ ಹಾಕಿ, ಮತ್ತು ಈ ಸೈಡಲ್ಲಿರುತ್ತೆ ಈ ರೀತಿ ಹಾಕ್ಕೊಳ್ಳಿ. ಮತ್ತು ಬ್ಲ್ಯಾಕ್ ಅಂದರೆ ಬ್ಯಾಕ್ ಸೈಡು ಇರುತ್ತೆ ನೋಡಿ, ಬ್ಲ್ಯಾಕ್ ಸೈಡು ಈ ರೀತಿ ಇರುತ್ತೆ. ನೀವು ಒಂದೊಂದು ಹೇರ್ಸು ತೆಗಿಬೇಕಂತ ಅದೇನೂ ಬೇಕಾಗಿಲ್ಲ. ನೋಡಿ, ಈ ರೀತಿ ಅಪ್ಲೈ ಮಾಡಿಕೊಂಡ್ರು ಆಯಿತು. ಸೋರ್ದಿರ ನೀವು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೇರ್ಸ್ಗೆ ಅಪ್ಲೈ ಮಾಡಿದ್ರೆ ಅಲ್ಲೇ ಇರಬೇಕು, ಸೋರಬಾರ್ದು. ಆ ರೀತಿ ಅಪ್ಲೈ ಮಾಡಬೇಕಾಗತ್ತೆ. ಆ ರೀತಿ ನೀವು ಕಲಿಸ್ಕೋಬೇಕಾಗತ್ತೆ. ಈಗ ನೀವು ಮುಡಿ ಹಾಕಿದಾಗ, ಹೇರ್ಸನ್ನು ಗಂಟು ಹಾಕಿದಾಗ ಎಲ್ಲ ತನ್ನಷ್ಟಕ್ಕೆ ತಾನೇ ಎಲ್ಲ ಹೇರ್ಸ್ಗೂ ಸ್ಪ್ರೆಡ್ ಆಗುತ್ತೆ. ಗೋರಂಟಿ ನೋಡಿ, ಈ ರೀತಿ ಎಲ್ಲ ಹೇರ್ಸ್ಗೂ ಅದೇ ಸ್ಪ್ರೆಡ್ ಆಗುತ್ತೆ ಫ್ರೆಂಡ್ಸ್. ನೀವು ಒಂದೊಂದು ಹೇರ್ಸ್ಗೂ ನೀವು ಹಚ್ಚಬೇಕಾಗಿಲ್ಲ. ಈ ರೀತಿ ಎಲ್ಲ ಅಪ್ಲೈ ಮಾಡ್ಕೊಂಡಾದಮೇಲೆ ನೀವು ಟೈಮ್ ಇದ್ದರೆ ತ್ರೀ ಅವರ್ಸ್ ಬಿಡಿ, ಇಲ್ಲ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ ಆದರೂ ಗ್ಯಾರಂಟಿ ಬಿಡಲೇಬೇಕು. ಒನ್ ಆ್ಯಂಡ್ ಹಾಫ್ ಅವರ್ ಆದರೂ ಬಿಟ್ಟರೆ, ಒಂದು ಟೂ ಅವರ್ಸ್ ಬಿಟ್ಟರೂ ಕೂಡ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ವೈಟ್ ಹೇರ್ಸ್ ಇದೆ ಅಂತಲೇ ಅನಿಸಲ್ಲ ಫ್ರೆಂಡ್ಸ್, ಆ ರೀತಿ ಇರುತ್ತೆ ಹೇರ್ಸು. ಮತ್ತು ನೀವು ಸೀಗೆಕಾಯಿ ಆದರೂ ಹಾಕ್ಕೊಳ್ಳಿ, ಇಲ್ಲ ಶಾಂಪೂ ಆದರೂ ಹಾಕ್ಕೊಳ್ಳಿ. ಸೀಗೆಕಾಯಿ ಹಾಕಿದರೆ ತುಂಬ ದಿನ ಇರುತ್ತೆ ಫ್ರೆಂಡ್ಸ್ ಕಲರು. ಶಾಂಪೂ ಹಾಕಿದರೆ ಸ್ವಲ್ಪ ಬೇಗನೆ ಹೋಗುತ್ತೆ, ಯಾಕಂದರೆ ಶಾಂಪೂನಲ್ಲಿ ಕೆಮಿಕಲ್ ಯೂಸ್ ಆಗಿರುತ್ತೆ, ಅದರಿಂದ ಕೊಳೆನ ಕ್ಲೀನಾಗಿ ತೆಗೆದುಬಿಡುತ್ತಲ್ವ, ಅದರಿಂದಾಗಿ ಒಂದು ಸ್ವಲ್ಪ ಬೇಗನೆ ಹೋಗುತ್ತೆ. ಸೀಗೆಕಾಯಿ ಅಪ್ಲೈ ಮಾಡೋರ್ಗಂತೂ ತುಂಬ ದಿನ, ಒಂದು ಮೂರು ತಿಂಗಳು ಕೂಡ ಇರುತ್ತೆ. ಈ ರೀತಿ ಅಪ್ಲೈ ಮಾಡಿಕೊಂಡು ಈ ರೀತಿ ಗಂಟು ಹಾಕ್ಕೊಂಬಿಟ್ಟು ನೀವು ಈ ರೀತಿ ಗಂಟು ಹಾಕ್ಕೊಂಬಿಟ್ಟು ಈ ಹೇರ್ಸನ್ನು ಸುಮ್ಮನೆ ಹಂಗಂದ್ಬಿಡಿ, ಅದಕ್ಕೂ ಅಪ್ಲೈ ಆಗುತ್ತೆ. ನೋಡಿ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಕವರ್ ಇರುತ್ತೆ, ತೆಳುವಾದಂತಹ ಕವರನ್ನು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದು ಫ್ರಂಟ್ ಇರಬೇಕು, ಈ ರೀತಿ ಕಟ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಕಿವಿಗಳಿಗೆ ಸ್ವಲ್ಪ ಕಟ್ ಮಾಡಬೇಕಾಗತ್ತೆ. ನೋಡಿ, ನೀವೇ ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ನೀಟಾಗಿ ಕವರ್ ಮಾಡ್ಕೊಂಬಿಡಿ. ಕವರ್ ಮಾಡಿದ ಇದೇ ಫ್ರೆಂಡ್ಸ್ ನಿಮಗೆ ಮೇನ್ ಅಂತಂದರೆ ಇದಕ್ಕೆ ಕವರ್ ಮಾಡೋದೇ ಇರೋದು. ಕವರ್ ಮಾಡಿಕೊಂಡು ನೀವು ಎಷ್ಟೊತ್ತು ಬಿಡ್ತೀರೋ ಅಷ್ಟೊತ್ತು ಕವರನ್ನು ತೆಗಿಬೇಡಿ. ಯಾಕಂದರೆ ನೀಟಾಗಿ ಕ್ಲೀನಾಗಿ ಹೇರ್ಸ್ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೆ ಬಿಡಬಾರ್ದು, ಹಾಗೆ ಬಿಟ್ಟರೆ ಪ್ರಯೋಜನ ಇಲ್ಲ. ಈ ರೀತಿ ನೀವು ಕವರ್ ಮಾಡಿಕೊಂಡು ಒಂದು ಮೂರು ಅವರ್ ಆದರೂ ಬಿಡಿ, ಇಲ್ಲ ಎರಡು ಅವರ್ ಆದರೂ ಬಿಡಿ, ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟಕ್ಕೆ ಕಡಿಮೆ ಮಾತ್ರ ಬಿಡಬೇಡಿ. ಈ ರೀತಿ ಬಿಟ್ಟು ಅನಂತರ ಸ್ನಾನ ಮಾಡ್ಕೊಳ್ಳಿ. ನಾನು ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಹೇರ್ಸ್ ಅಂತ. ನೋಡಿ ಫ್ರೆಂಡ್ಸ್, ಸ್ನಾನ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಸಿಲಿಗೆ ಒಣಗಿಸಿದ್ದೀನಿ. ಬಿಸಿಲಲ್ಲಿ ನೋಡಿ ಬ್ರೌನ್ ಕಲರ್ ಬಂದಿದೆ ಹೇರ್ಸು. ಚೆನ್ನಾಗಿ ಒಣಗಿಸಿದಷ್ಟು ಇನ್ನು ಕಲರ್ ಡಾರ್ಕ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವೈಟ್ ಹೇರ್ಸ್ ಮಾತ್ರ ಬ್ರೌನ್ ಬರುತ್ತೆ, ಮತ್ತು ನಿಮ್ಮ ಬ್ಲ್ಯಾಕ್ ಹೇರ್ಸು ಬ್ಲ್ಯಾಕ್ ಕಲರೇ ಇರುತ್ತೆ ಫ್ರೆಂಡ್ಸ್. ನೋಡಿ, ಬ್ಲ್ಯಾಕ್ ಹೇರ್ಸು ಬ್ಲ್ಯಾಕ್ ಕಲರೇ ಇರುತ್ತೆ, ವೈಟ್ ಹೇರ್ಸ್ ಮಾತ್ರ ಬ್ರೌನ್ ಬರುತ್ತೆ ಅಷ್ಟೇ. ತುಂಬ ಕಲರ್ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಗೋರಂಟಿ ಹಾಕಿದ್ದೀರಾ ಅಂತ ಕೂಡ ಅನಿಸಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ನ್ಯಾಚುರಲ್ ಆಗಿ. ಎಲ್ಲರೂ ಕೂಡ ಉಪಯೋಗಿಸಿ ಈ ಹೇರ್ ಡೈಯನ್ನು. ಅಂದರೆ ಹೇರ್ ಡೈ ಎಲ್ಲ ಇದು ನ್ಯಾಚುರಲ್ ಆದಂತಹ ಗೋರಂಟಿ ಪುಡಿ, ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗ್ ಹೊಡೆಯುತ್ತೆ. ನೋಡಿ, ಒಂದು ರೇಷ್ಮೆ ಥರ ಶೈನಿಂಗ್ ಹೊಡೆಯುತ್ತೆ ಹೇರ್ಸು. ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ, ಹೇರ್ ಗ್ರೋತು ಆಗುತ್ತೆ. ಮತ್ತು ನಿಮಗೆ ತಲೆಯಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೂ ಕೂಡ ಕಡಿಮೆ ಆಗಿಬಿಡುತ್ತೆ ಫ್ರೆಂಡ್ಸ್. ಡ್ಯಾಂಡ್ರಫ್ ಕೂಡ ಕಡಿಮೆ ಆಗಿಬಿಡುತ್ತೆ. ಬಿಸಿಲಿಗೆ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಆದರೂ ಒಣಗಿಸಿ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಯಾರೇ ಆದರೂ ಸ್ನಾನ ಮಾಡಿದಾಗ ಒಂದು ಇಪ್ಪತ್ತು ನಿಮಿಷ ಆದರೂ ಕೂಡ ಒಣಗಿಸ್ಬೇಕು ಫ್ರೆಂಡ್ಸ್, ಹೇರ್ ಫಾಲ್ ಆಗಲ್ಲ, ಹೇರ್ ಫಾಲ್ ಆಗೋದು ಕಡಿಮೆ ಆಗಿಬಿಡುತ್ತೆ. Thank you friends. ಎಲ್ಲರೂ ಕೂಡ ನಮ್ಮ ಚಾನಲ್ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you ಮತ್ತೊಂದು ಸಲ.